ಏ ಸುಮ್ನಿರಮ್ಮ ನೀನು, ನಿಮ್ಮ ಅಪ್ಪನ ಪರವಾಗಿ ಮಾತಾಡ್ತಾರೆ, ನನ್ನ ಪರವಾಗಿ ನೀನ್ ಮಾತೇ ಆಡಲ್ಲ ನೀನು. ಯಾಕೆ ಕೊಡ್ಬೇಕಾಯ್ತು ನಿಮ್ಮ ಅಪ್ಪ ಸಂಬಳ ಬಂದಿದ ತಕ್ಷಣ ಅವನಿಗೆ? ಏನ್ ಅನ್ಬಿಟ್ಟು ಸಾಲ ಇಸ್ಕೊಂಡಿದ್ವಾ ನಾವು? ಇಲ್ಲ ತಾನೇ? ಹಬ್ಬ ಅಂತ ನಿಮ್ಮ ಅಪ್ಪನ್ ಗೊತ್ತಿಲ್ವಾ? ಸುಮ್ನೆ ಇಡವ ನೀನು, ನಿಮ್ಮ ಅಪ್ಪನ ಪರವಾಗಿ ಮಾತಾಡ್ಬೇಡ ನೀನು. ಹಂಗಲ್ಲ ಕಣ್ರಿ, ನಮ್ಮ ಯಜಮಾನ್ರು ಏನ್ ಗೊತ್ತಾ, ಅವ್ರು ಯೋಚನೆ ಮಾಡ್ಬೇಕು ತಾನೆ, ನಮ್ಮನೇಲೂ ಹಬ್ಬ ಮಾಡ್ತೀವಿ, ನಮ್ಮ ಹೆಂಡತಿ ಮಕ್ಳುನು ಕೇಳ್ತಾರೆ ಮಾಡ್ತಾರೆ, ಆ ಸಂಬಳ ಆಗಿದ ತಕ್ಷಣ ತಗೊಂಡು ಕೊಡ್ಬೇಕು ಅಂತ ಗೊತ್ತಿಲ್ವೇನ್ರಿ ಇವ್ರಿಗೆ? ಅವ್ನ್ ಹೇಳಿದ್ನಂತೆ, ಏ ಸಂಬಳ ಆಗಿದ ತಕ್ಷಣ ಕೊಟ್ಬಿಡ್ತೀನಿ ಕಣೋ ಅಂದ್ಬಿಟ್ನಂತೆ, ತಗೊಂಡೋಗ್ ಕೊಟ್ಬಿಟ್ರಂತೆ. ಇವಾಗ ಅವನಿಗೆ ಕೊಡಪ್ಪ ಹಿಂಗೆ ಹಬ್ಬ ಇದೆ ನಮ್ದು ಅಂತ ಹೋಗಿ ಕೇಳಿದ್ರೆ ಇಷ್ಟುದ್ದು ಕ್ಲಚರ್ ಕೊಡ್ತಾನೆ. ಏ ಕೊಡ್ತೀನಿ ಇರಮ್ಮ, ಕೊಡ್ತೀನಿ ಇರಮ್ಮ, ಇನ್ನ ಸಂಬಳ ಆಗಿಲ್ಲ, ಇನ್ನ ಸಂಬಳ ಆಗಿಲ್ಲ ಅಂತಾನೆ. ಅದು ಬೇರೆ ಕೊಂಕ್ ಏನ್ ಮಾತಾಡ್ತಾನೆ, ಅಯ್ಯೋ ಅವ್ಳ ಗಂಡನ ಹತ್ರ ನಾನು ಇಸ್ಕೊಂಡದು, ಈ ಅಮ್ಮ ಯಾಕೆ ಬಂದ್ ಕೇಳ್ತಾಳೆ ಅಂತ ಇದನ್ ಬೇರೆ ಹೇಳ್ತಾರೆ. ನಮ್ಮನೆ ಗಂಡಸ್ರು ಏನ್ ಗೊತ್ತೇನ್ರಿ, ಕೊಡೋದ್ ಕೊಟ್ಬಿಡ್ತಾರೆ, ಕೇಳಿ ಇಸ್ಕೋಬೇಕು ಅಂದ್ರೆ ಆಗಲ್ಲ. ಹಾ, ಕೇಳಿ ಇಸ್ಕೋವಾಗ್ರೆ ಅಂದ್ರೆ ನಮ್ಮ ಮೇಲೆ ಹಾಕ್ಬಿಡೋದು, ನೀನೇ ಹೋಗಿ ಕೇಳಿ ಇಸ್ಕೊ ಹೋಗು. ಯಾಕೆ ಹೇಳ್ರಿ, ಅವ್ರು ಒಳ್ಳೆಯವ್ರಾಗ್ಬೇಕು, ನಾವ್ ಕೆಟ್ಟವ್ರಾಗ್ಬೇಕು. ಏನ ಯಮ್ಮ ಮನೆ ಬಾಗ್ಲಿಗೆ ಬಂದ್ ಕೇಳ್ತಾಳಲ್ಲ ಅಂತವ. ನನ್ ಗಂಡ ಹೆಂಗ್ ಗೊತ್ತೇನ್ರಿ, ಮನೆಗ್ ಮಾರಿ ಪರಗ್ ಉಪಕಾರಿ. ಕೋಪ ಬರುತ್ತಾ ಇಲ್ವಾ ಹೇಳ್ರಿ?